ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ BCS ಚಾನೆಲ್ಗೆ. ಇಂದು ನಾವು ಬಂದಿರುವುದು ಅಥಣಿ ತಾಲೂಕು ಬನ್ನೂರು ಗ್ರಾಮಕ್ಕೆ. ಇಲ್ಲಿ ಒಬ್ಬ ಶ್ರಮಿಕ ರೈತ ಅಣ್ಣ ತಮ್ಮ BCS tractor ಬಳಸಿ ಹೇಗೆ ಯಶಸ್ವಿಯಾಗಿದ್ದಾರೆ ಎನ್ನುವುದನ್ನು ನೋಡೋಣ. ಅವರು ಕೇವಲ 20 ದಿನಗಳಲ್ಲಿ 150 ಗಂಟೆಗಳ ಕಾಲ ಟ್ರ್ಯಾಕ್ಟರ್ ಓಡಿಸಿದ್ದಾರೆ. ಪ್ರತಿದಿನ ಸರಾಸರಿ 5,000 ರೂಪಾಯಿ ಗಳಿಸುತ್ತಿದ್ದಾರೆ ಮತ್ತು ತಿಂಗಳಿಗೆ 1 ಲಕ್ಷಕ್ಕಿಂತ ಹೆಚ್ಚು ಸಂಪಾದನೆ ಮಾಡುತ್ತಿದ್ದಾರೆ. ಈ ಸಾಧನೆಯ ಹಿಂದೆ ಅವರ ಪರಿಶ್ರಮವೂ ಇದೆ. ಹಾಗೆಯೇ BCS ಟ್ರ್ಯಾಕ್ಟರ್ನ ವಿಶ್ವಾಸಾರ್ಹತೆ ಮತ್ತು ಸಾಮರ್ಥ್ಯವೂ ಇದೆ. ಇವತ್ತು ಅವರ ಅನುಭವವನ್ನು ಕೇಳಿ BCS tractor ರೈತರಿಗೆ ಎಷ್ಟು ಲಾಭದಾಯಕ ಎಂಬುದನ್ನು ತಿಳಿಯೋಣ.
ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ದು ಪರಿಚಯ?
ನಮ್ಮದು ಹತ್ತನೇ ತಾಲೂಕು ಬೇವನೂರು.
ಬೆಂಗ್ಳೂರು.
ಬೇವನೂರು.
ಹಳಿ ಬೆಂಗ್ಳೂರು.
ಹಾಂ.
ತಾಲೂಕಾ ಅಥಣಿ.
ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವಿ.
ಹಾಂ ಹಾಂ ಹಾಂ. ಇದು ಮಷಿನ್ ತಗೊಂಡ ಎಷ್ಟು ಎಷ್ಟು ತಿಂಗಳೈತ್ರಿ?
ಒಂದು ತಿಂಗ್ಳು ಆಯ್ತು ರೀ.
ಒಂದು ತಿಂಗಳ ಐತ್ರಿ?
ಹಾಂ.
ಒಂದು ತಿಂಗಳ ಮ್ಯಾಗ ನೀವು
ನಾಳೆ 15 ತಾರೀಕು ಒಂದು ತಿಂಗ್ಳು ಆತು ರೀ.
ನಾ 15ದಾಗಿ ಒಂದು ತಿಂಗಳ ಐತ್ರಿ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಮಷಿನ್ ಹೆಂಗೈತ್ರಿ?
ಮಷಿನ್ ಒಂದು ನಂಬರ್ ನಡೀತೈತೆ ರೀ.
ಒಂದ್ ನಂಬರ್ ನಡೀತೈತ್ರಿ.
ಹಾಂ ರೀ.
ನೀವು ಇದ್ರ ಪೈಲಾ ಇದು ಮಷಿನ್ ಚಾಯ್ಸ್ ಮಾಡ್ತಿದ್ರಿ.
ಹಾಂ ರೀ.
ಈಗ ಟೈಮ್ ಹೆಂಗ ನೀವು ಮಷಿನ್ ಯಾನ್ ಸ್ಪೆಷಲ್ ಏನ್ ಆಗೈತ್ರಿ ಇಲ್ಲಿ ಮ್ಯಾಗ ಸ್ಪೆಷಲ್ ಐತೆ?
ನಾವು ಹೊರಗೆ ದಂಧೆ ಮಾಡೋ ಸಂಬಂಧ ತೊಗೊಂಡ್ರಿ ಮಷಿನ್.
ಹೊರಗೆ ಅಂದಾಗ ಮಾಡಿದ್ರಿ.
ಹ್ಞೂ, ನಮ್ಮ ಸೇತಿಗೆ ಭಾಳ ಇಲ್ಲ ರೀ, 6 ಎಕರೆ ಐತ್ರಿ.
6 ಎಕರೆ.
ಹಾಂ.
ಹಾಂ ಹಾಂ ಹಾಂ.
ನಾವು ಹೊರಗೆ ದಂಧೆ ಅದಾವ ಮಾಡ್ಬೇಕಂತೇಳಿ ತೊಗೊಂಡ್ರಿ.
ಹಾಂ ಹಾಂ ಹಾಂ. ದಿನಕ ನೀವು ಬಾಡಿಗೆ ಮ್ಯಾಗ ಯೂಸ್ ಮಾಡ್ತಿದ್ರಿ ಇದು?
ಹಾಂ, ಬಾಡಿಗೆನ.
ಹ್ಞೂ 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 ಹ್ಞೂ. ನೀವು ಪೈಲಾ ಚಾಯ್ಸ್ ಮಾಡ್ತಿದ್ರಿ ನಾ ಈಗ ಈಗ ಹತ್ನಿ ಮ್ಯಾಗ ಐತ್ರಿ, ಎಲ್ಲಾ ಕಡೆ ಬೇರೆ ಬೇರೆ ಮಷಿನ್ ಐತ್ರಿ. ಇದ ನೀವು ಬ್ಯಾಟ್ರಿ ಇದು ಯಾಕೆ ಚಾಯ್ಸ್ ಮಾಡ್ತಿದ್ರಿ ಮಷಿನ್?
ಬ್ಯಾರೆ ಮಷಿನ ಇಂಜನ್ ಸಣ್ಣ ಅದಾವ ರೀ ಅವು.
ಇಂಜನ್ ಸಣ್ಣ ಅದ್ರಿ.
ಹಾಂ ರೀ.
ಹ್ಞೂ ಹ್ಞೂ ಹ್ಞೂ.
ಲೋಡ್ಗೆ ಹೆಚ್ಚ್ರೆ ನಡೆಯಲ್ಲ ರೀ ಅವು.
ಲೋಡ್ ಹಚ್ಚಂಗ ನಡಂಗಿಲ್ಲ ರೀ.
ನಡೆಯಂಗಿಲ್ಲ ರೀ.
ಇದು ನಡಿತೈತ್ರಿ.
ಇದು ನಡಿತೈತ್ರಿ. ಇದು 3 ಫುಟ್ನಾಗ ನಡೀತಿ, 3.5 ಫುಟ್ನಾಗ ನಡೀತಿ, 4 ಫುಟ್ನಾಗ ನಡೀತಿ.
ಹಾಂ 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 ಹಾಂ.
ಇದು ಎಲ್ಲದಕ್ಕೂ ಉಪಯೋಗ ಆಗುತ್ತೆ ರೀ.
4 ಫುಟ್ ಮ್ಯಾಗ ನಡೀತೈತ್ರಿ. ಹ್ಞೂ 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 ಹ್ಞೂ.
ಹಾಂ.
ಮತ್ತು ಇದ್ರ ಮಷಿನ್ ಮ್ಯಾಗ ನೀವು ಎಷ್ಟು ಎಷ್ಟು ಸಾಲೆ ಮ್ಯಾಗ ನಡಿತೈತ್ರಿ?
ಹಾಂ ರೀ.
ಎಷ್ಟು ಫುಟ್ ಸಾಲೆ ಮ್ಯಾಗ ನಡಿತೈತ್ರಿ?
ಇದು ಹೆಚ್ಚು 3 ಫುಟ್ ಸಾಲಿನಾಗ ಐತ್ರಿ.
ಹೆಚ್ಚು 3, 4, 4.5.
3, 3.5 ಹೆಚ್ಚು ಹೊಡ್ದನ್ರಿ ನಾ.
3, 3.5 ಹೆಚ್ಚು.
ಹಾಂ.
ಹ್ಞೂ. ಮತ್ತು ಇದ್ರ ಮಷಿನ್ ಮ್ಯಾಗ ನೀವು ಹೆಂಗೆ ವೈಬ್ರೇಷನ್ ಮತ್ತು ನೀವು ನಡ್ಸಿದ ಟೈಮ್ ಏನ್ ಡ್ರೈವರ್ ಏನ್ ತ್ರಾಸ ಇಲ್ರಿ?
ಡ್ರೈವರ್ಗೆ ಏನು ತ್ರಾಸ ಇಲ್ಲ ರೀ. ಅಗದಿ ಗಾಡಿ ಕೈಯಾಗ ಹಲ್ಕ ಬರ್ತರಿ.
ಹಾಂ.
ಒಟ್ಟ ತಿರುಗಾಡಾಕೋದು ಅನ್ಸಲ್ರಿ.
ಹಾಂ.
ಇಂಜನ್ ಹೆಂಗೆ ಲೋಡ್ ಆಗತ್ತಲ್ಲ ಹಂಗೆ ಹೆಚ್ಚು ಲೋಡ್ ತೊಗೋತ್ರಿ.
ಹಾಂ ಹಾಂ. ಹೆಚ್ಚು ಲೋಡ್ ತೆಗೆದ್ರಿ.
ಹಾಂ ರೀ.
ಹ್ಞೂ ಹ್ಞೂ ಹ್ಞೂ. ನೀವು ರೋಡ್ ಮ್ಯಾಗ ಹೆಂಗೆ ಬಿತ್ರಿ ಇದು ಸ್ಪೀಡ್?
ರೋಡ್ ಮ್ಯಾಗ ನಡೀತೈತ್ರಿ ಬರೋಬರಿ.
ರೋಡ್ ಮ್ಯಾಗ ಏನು ಪಲ್ಟಿ ಬಿಲ್ಟಿ ಆಗೈತ್ರಿ?
ಏನಿಲ್ಲ ರೀ.
ಏನ್ ಇಲ್ರಿ?
ಹಿಂದ್ ಗಾಡ ಜೋಡಿಸ್ತಾರ, 4 ಚಾಕ್ ಮ್ಯಾಗ ನಡಿತೈತ್ರಿ. ಏನು ಪಲ್ಟಿ ಒಮ್ಮೆ ಅಲ್ಲಿ ಪಲ್ಟಿ ಆಗಲ್ಲ.
ಹಾಂ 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 ಹಾಂ.
ಮಷಿನ್ ಒಂದ್ ಕೈ ನಿಂತ್ರ ಬಿ ಪಲ್ಟಿ ಆಗಲ್ಲ ರೀ, ಒಂದು ಬಟ್ನ್ಯಾಗ ನಿಂದಿರ್ತೈತಿ ಮಷಿನ್.
ಹಾಂ ಹಾಂ ಹಾಂ.
ಹಾಂ.
ಇದ್ರ ನೀವು ಇದ್ರ ರೇಟ್ ಜಾಸ್ತಿ ಐತ್ರಿ. 2,75,000 ರೂಪಾಯಿ ರೇಟ್ ಐತ್ರಿ.
ಹಾಂ.
ಇದ ಕಾರಣ ಬಿ ನೀವು ಇದು ತಗೋತಿದ್ರಿ, ಯಾಕೆ ಕಾರಣ ಯಾಕೆ ಐತ್ರಿ ಇದು ನೀವು?
ಇದು ನಿಂದ್ರಂಗಿಲ್ಲ ರೀ, ಎಲ್ಲಾದ್ರ ನಡೀತ್ರಿ.
ಎಲ್ಲಂಗ ನಡಿತೈತ್ರಿ?
ಹಾಂ ರೀ.
4 ಫುಟಿಗೆ ನಡಿತೈತ್ರಿ?
4 ಫುಟ್ನ್ಯಾಗ ಆಟ ಹೊಡೆದು ತರ್ಬೋದಿಲ್ರಲ್ಲ.
ಹಾಂ ಹಾಂ ಹಾಂ.
3 ಫುಟ್ನ್ಯಾಗ ನಡೀತಿ, 3.5 ಫುಟ್ನ್ಯಾಗ ನಡೀತಿ, ನಾವು ಕುಲ್ಲಾನೆಲ್ಲ ಸಾಲ ಬೀಳಕ್ಕೂ ನಡೀತಿ.
ಹೌದು ಹೌದು.
ಹಾಂ.
ನಿಮ್ ಇದು ಯಾವ ಹಳ್ಳಿ ಇದು?
ಇದು ಬೇವನೂರು ರೀ.
ಬೆಂಗಳೂರು ಮ್ಯಾಗ ಒಂದ ಮಷಿನ್ ಐತ್ರಿ, ಇನ್ನೂ ಒಂದ್ ಐತ್ರಿ?
ಇನ್ನೊಂದು ಐತ್ರಿ, ಸೆಕೆಂಡ್ ಹ್ಯಾಂಡ್ ತಂದಾನ್ರಿ ಅವ.
ಹಾಂ ಹಾಂ ಇನ್ನೂ ಒಂದ್ ಐತ್ರಿ.
ಇನ್ನೊಂದು ಐತ್ರಿ. ಎರಡು ಮಷಿನ್ ಅದಾವ್ರಿ ನಮ್ಮ ಊರಾಗ.
ಹಾಂ ಹಾಂ ಬಾಡಿಗೆ ಕಡೆ ತಾಸಿ ಮ್ಯಾಗ ಐತ್ರಿ? ಎಕರೆ ತಾಸಿ ಮ್ಯಾಗ.
ತಾಸಿನ ಮ್ಯಾಗ ಐತ್ರಿ. ಹಾಂ, ತಾಸಿಗೆ 500 ಐತ್ರಿ.
ಎಷ್ಟು ಐತ್ರಿ ತಾಸಿ ಮ್ಯಾಗ? ತಾಸಿಗೆ 500 ರೂಪಾಯಿ.
ಹಾಂ,
ಎಷ್ಟು ತಾಸು ಓಡ್ತೈತ್ರಿ ದಿನಾಗ?
ದಿನ 10 ತಾಸು ಹೊಡಿತೇನೆ ರೀ.
ದಿನ 10 ತಾಸು?
ಹ್ಞೂ, ದಿನ ಡೈಲಿ 10 ತಾಸು ಹೋಗೋದು.
ಡೈಲಿ ದಿನ 10 ತಾಸು ಚಾಲು ಐತ್ರಿ? ಹ್ಞೂ ಹ್ಞೂ
ಯಾರ ಫಡ ಬಿಟ್ಟು ಫಡಕ್ ಹೋಗೋದು ಆಯ್ತಾರ ಜರ ಕಡಿಮೆ ಕುಣತ್ರಿ.
ಹ್ಞೂ ಹ್ಞೂ ಹ್ಞೂ
ಒಂದೇ ಜಾಗ ಐತರ 10ರಿಂದ 11 ತಾಸು ಕುಂಡ್ರತ್ರಿ.
ಹ್ಞೂ ಹ್ಞೂ ಇದ್ರ ಮಷಿನ್ ಮತ್ತು ಇದ್ರ ಬ್ಯಾಲೆನ್ಸ್ ಹೆಂಗೈತ್ರಿ ನೀವು ಡ್ರೈವಿಂಗ್ ಮ್ಯಾಗ?
ಹ್ಞೂ, ಬ್ಯಾಲೆನ್ಸ್ ಏನ ಅಗದಿ ಕಾಟಲ್ಲೇ ಹೋತ್ರಿ ಗಾಡಿ.
ಕಾಟಾಲೆ ಹೋಗ್ತೈತ್ರಿ?
ಹ್ಞೂ, ರೋಡ್ ಮ್ಯಾಗ ಏನೋ ಗಚ್ಚಿಕಿದ್ರೆ ಕಲ್ಲಿದ್ರೆ ಮುಂದಂತೂ ಟೇಕಸಲ್ರಿ, ಬೀಳೋದಂತೂ ಅಂಜಿಕೆ ಏನೂ ಇಲ್ರಿ.
ಹ್ಞೂ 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 ಹ್ಞೂ
ಹ್ಞೂ,
ಆಯ್ತು ಆಯ್ತು. ಮತ್ತು ಇದ್ರ ಬಾಕಿ ರೈತರ ಮ್ಯಾಗ ತಗೋಬೇಕಾ ಹೆಂಗೆ ಪ್ರಾನ್ಸ್ ಕೊಡ್ತೈತ್ರಿ?
ತೊಗೊಂಡ್ರೆ ಚಲೋ ನಡಿತೈತ್ರಿ, ಚಲೋರ್ಲ.
ತಗೊಂಡ್ ಚಲೋ ರೈತ ಹೇಳ್ತೈತ್ರಿ.
ಎಲ್ಲದಕ್ಕೂ ಉಪಯೋಗ ಆತ್ರಲ್ಲ.
ಹ್ಞೂ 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 ರೇಟ್ ಜಾಸ್ತಿ ಹೇಳ್ತೈತ್ರಿ.
ಹ್ಞೂ,
ರೇಟ್ ಮ್ಯಾಗ ಪರವಡಸಂಗಿಲ್ಲ ರೀ. ಇದು ರೈತ್ರಿ ಕಮೆಂಟ್ ಐತ್ರಿ. ಇದ್ರ ನೀವು ಏನು ಹೇಳ್ತೈತ್ರಿ ಇದ್ರ ಬಗ್ಗೆ?
ರೇಟ್ ಮ್ಯಾಗ ನಡೆಯಲ್ಲ ಅಂದ್ರೆ ಹೆಂಗ್ರಿ? ರೇಟ್ ಜಾಸ್ತಿ ಇದ್ರೆ ನಾವು ಬಾಡಿಗೆ 500 ತೊಗೋತಿರ್ಲ ತಾಸಿಗೆ.
ತಾಸಿಗೆ 500 ರೂಪಾಯಿ.
ಹಾಂ, ಅದ್ರಾಗ ವರ್ಕೌಟ್ ನಾವು ಮಾಡ್ಕೋದ್ರಲ್ಲ.
ಹಾಂ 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 ಆಯ್ತು ಆಯ್ತು.
ಹ್ಞೂ, ಒಂದು ದೋಣ್ಸೆ ತೆಣ್ಸೆ ತಾಸು ಹೊಡೆದ್ರೆ ನಾವು 3 ಲಕ್ಷ ರೂಪಾಯಿ ತೆಗಿದೆ ಅದು ಯಾವಾಗ
ಹಾಂ, ಈ ಸೀಸನ್ ಮ್ಯಾಗ ನೀವು ಎಲ್ಲ ಪೂರ್ತಿ ಕ್ಲಿಯರ್ ಮಾಡ್ತೈತ್ರಿ?
ಆಗತೈತ್ರಿ ಬಹುತೇಕ.
ಹಾಂ,
ಹ್ಞೂ, ಗಾಡಿ ಬಂದಾನ ಹಿಡ್ದು ಒಟ್ಟ ಬಂದಿಲ್ಲ ರೀ. 150 ತಾಸು ಕುಣ್ಸೀನಿ ರೀ. ಇನ್ನೂ 2 ದಿವ್ಸ ಕಮ್ಮಿ ಐತ್ರಿ ಒಂದು ತಿಂಗ್ಳಿಗೆ.
150 ತಾಸು ತಗ ಈಗ ಒಂದು ತಿಂಗಳಾಗೈತ್ರಿ ಈಗ.
ಹಾಂ, ಕುಣ್ಸೀನಿ ರೀ. ಹಾಂ ಹಾಂ,
ಹ್ಞೂ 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 ಆಯ್ತು ಆಯ್ತು. ಬಾಕಿ ರೈತರ ಬಗ್ಗೆ ತಗೋಬೇಕಾ ತಗೋರಿ.
ತೊಗೊಳದ್ರಲ್ಲ.
ಹೌದು ಹೌದು.
ಹಾಂ, ತೊಗೊಂಡ್ರೆ ಚಲೋ ನಡೀತ್ರಿ, ನಡೀತೈತಿ.
ಆಯಿತು ಸರ್, ನಮಸ್ತೆ ಸರ್. ತಗೊಂಡ್ರೆ ಚಲೋ ನಡ್ತೈತಿ. ಓಕೆ.